Hi hello good evening ಎಲ್ರಿಗೂ. Manisha Sandesh ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಸ್, ಇವತ್ತು ನಾವು ಲಾಗನ್ನು ನಾನು ಸಂಜೆ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಇಲ್ಲಿ ಒಂದು 6:30 6 ಗಂಟೆಗೆ ದೇವರಿಗೆ ದೀಪ ಹಚ್ತಾ ಇದ್ದೇನೆ. ಯಾಕಂದರೆ ಇವತ್ತು ಪಾಪುವಿಗೆ ಸಂಜೆ ಹೊತ್ತಿಗೆ ಸ್ನಾನ ಮಾಡಿಸಿದೆ, ಇಲ್ಲಾಂದರೆ ಬೆಳಗ್ಗೆನೆ ಮಧ್ಯಾಹ್ನ ಒಳಗಡೆ ಸ್ನಾನ ಮಾಡಿಸ್ತೇನೆ. ಇವತ್ತಂದರೆ ಮಳೆ ಇತ್ತು, ಮಳೆ ಬಿಡ್ತಾನೆ ಇರಲಿಲ್ಲ, ಹಾಗಾಗಿ ಪಾಪುವಿಗೆ ಶೀತ ಎಲ್ಲ ಆಗುತ್ತೆ ಅಂತ ಸ್ವಲ್ಪ ಭಯ ಆಗುತ್ತೆ. ಹಾಗಾಗಿ ಮಳೆ ಬಿಟ್ಟ ತಕ್ಷಣ ಸ್ವಲ್ಪ ಬಿಸಿಲು ಬಂತು ಅಂತ ಸಂಜೆ ಹೊತ್ತಿಗೆ ಸ್ನಾನ ಮಾಡಿಸಿದ್ದೆ. ಹಾಗಾಗಿ ನಾನು ಕೂಡ ಫ್ರೆಶ್ ಅಪ್ ಆಗಿ ಹೇಗೂ ಬಂದೆ ಅಲ್ಲ ಅಂತ ನಾನೇ ದೀಪ ಹಚ್ತಾ ಇದ್ದೇನೆ. ಮುಂಚೆ ಎಲ್ಲ ಸಂಜೆ ಅಂದರೆ ನಾನು ದೀಪ ಹಚ್ತಾ ಇದ್ದೆ, ಬೆಳಗ್ಗೆ ಇವರು ಹಚ್ತಾರೆ. ಇವಾಗಂದರೆ ಸ್ವಲ್ಪ ಅಂದರೆ ದೇವರ ದೀಪ ಎಲ್ಲ ಸ್ವಲ್ಪ ಕರೆಕ್ಟ್ ಟೈಮ್ಗೆ ಹಚ್ಚಬೇಕಲ್ಲ, ಹಾಗಾಗಿ ಕಷ್ಟ ಆಗುತ್ತೆ. ಇದೊಂದು ನಂದು ಫೇವ್ರೆಟ್ ಟೈಮ್ ಅಂತಲೇ ಹೇಳ್ಬೋದು. ಯಾಕಂದರೆ ನಾನು ಮುಂಚೆ ಕೂಡ ಹೇಳಿದ್ದೆ, ನನಗೆ ಒಂದು ಮನೆಯಲ್ಲಿ ದೇವರ ಕೋಣೆ ಅಥವಾ ಅಡುಗೆ ಕೋಣೆ ಇದೆಲ್ಲ ನಂದೊಂದು ಫೇವ್ರೆಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ಅದರಲ್ಲೂ ದೇವರ ಕೋಣೆ ಅಂದರೆ ನನಗೆ ತುಂಬ ಇಷ್ಟ. ಬಟ್ ಇವಾಗ ನಾವು ಬಾಡಿಗೆ ಮನೆಯಲ್ಲಿರೋದ್ರಿಂದ ಸೊ ದೇವರ ಸ್ಟ್ಯಾಂಡಲ್ಲಿ ದೇವರ ಫೋಟೋ ಎಲ್ಲ ಇಟ್ಟು ಈ ಥರ ಮಾಡ್ತೇವೆ. ಯಾಕಂದರೆ ಈ ಟೈಮ್ ಏನಿದೆ, ನಾವು ದಿವಸದಲ್ಲಿ ಎಷ್ಟು ಏನು ಮಾಡಿದರೂ ಕೂಡ ಈ ಒಂದು 5 ನಿಮಿಷ 10 ನಿಮಿಷ ಎಷ್ಟೊತ್ತು ಕಾಲ ಕಳೀತೀವಲ್ಲ, ಇದೊಂದು ತುಂಬ ನಮ್ಮ ಮನಸ್ಸಿಗೆ ಒಂದು ರಿಲೀಫ್ ಕೊಡುತ್ತೆ ಅಂತಲೇ ಹೇಳ್ಬೋದು. ನನಗೆ ತುಂಬ ಪೂಜೆ ವ್ರತ ಅಥವಾ ಏನು ಹೇಳ್ತಾರೆ ಕ್ರಮ ಎಲ್ಲ ಮಾಡಿ ಗೊತ್ತಿಲ್ಲ. ಸೊ ನನಗೇನು ಸ್ವಲ್ಪ ಮಟ್ಟಿಗೆ ಗೊತ್ತಿದೆ, ಅದರಲ್ಲೇ ಈ ಥರ ಮಾಡ್ತೀನಿ. ಬಟ್ ಎಷ್ಟು ಮೈಂಡೆಲ್ಲ ಸ್ವಲ್ಪ ದಿನವಿಡೀ ನಮಗೇನು ಹೇಳ್ತಾರೆ ಸ್ವಲ್ಪ ರಿಲೀಫ್ ಸಿಗುತ್ತೆ ಅಂತಲೇ ಹೇಳ್ಬೋದು ಈ ಟೈಮಲ್ಲಿ. ಹಾಗಾಗಿ ಆದಷ್ಟು ನನಗೆ ಅಂದರೆ ಇವಾಗ ಸ್ವಲ್ಪ ಟೈಮಿಂಗೆಲ್ಲ ಅಡ್ಜಸ್ಟ್ ಮಾಡ್ಕೊಂಡು ದೀಪ ಹಚ್ಚಲಿಕ್ಕೆ ಟ್ರೈ ಮಾಡ್ತೀನಿ. ಪಾಪುದಂದರೆ ಟೈಮಿಂಗ್ ಒಂದೊಂದು ದಿವಸ ಒಂದೊಂದು ರೀತಿ ಇರುತ್ತೆ. ಅವಳು ಸಮ್ಟೈಮ್ಸ್ ಈ ಟೈಮ್ಗೆ ಎದ್ದಿರ್ತಾಳೆ, ಮಲಗಿರ್ತಾಳೆ, ಆ ಥರ ಎಲ್ಲ ಇರುತ್ತೆ. ಹಾಗಾಗಿ ಸ್ವಲ್ಪ ಮ್ಯಾನೇಜ್ ಮಾಡಲಿಕ್ಕೆ ಕಷ್ಟ ಅಂತಲೇ ಹೇಳ್ಬೋದು. ಈ ದೇವರ ಸ್ಟ್ಯಾಂಡ್ ನೋಡ್ಬೋದು, ಅಂದರೆ ನಮ್ಮ ಹತ್ರ ಎಷ್ಟೆಲ್ಲ ದೇವರ ಫೋಟೋ ಅದೇನೆಲ್ಲ ಇದೆ ಅದಕ್ಕೆ ಕರೆಕ್ಟಾಗಿ ಫಿಟ್ ಆಗುತ್ತೆ ಅಂತಲೇ ಹೇಳ್ಬೋದು. ನಾನಂದರೆ ಚಿಕ್ಕಂದಿನಿಂದ ಕೂಡ ರಾಮ ಮಂತ್ರ ಓದ್ತೀನಿ, ಹಾಗಾಗಿ ಇವತ್ತು ಕೂಡ ಅದನ್ನೇ ಓದ್ತಾ ಇದ್ದೇನೆ. ಇವರು ಹನುಮಾನ್ ಚಾಲೀಸ್ ಓದ್ತಾರೆ, ನಾನು ರಾಮದೇವರದ್ದು ಮಂತ್ರ ಓದ್ತೀನಿ. ಎಸ್, ಇಲ್ಲಿ ನೋಡಿ ಇವರು ತಿಂಡಿ ತಿಂತಾ ಇದ್ದಾರೆ. ನಂದು ದೀಪ ಹಚ್ಚಿ ಆಯಿತು. ಇದು ನೋಡಿ ಎಷ್ಟು
ಹ್ಮ್.
ಆ್ಯಕ್ಚುಲಿ ಇದು ಇಟ್ಟರೆ ಕೂಡ ಇನ್ನು ಸ್ವಲ್ಪ ಹೊತ್ತಲ್ಲಿ ಅಡುಗೆ ಮಾಡಲಿಕ್ಕೆ ಹೋಗುವಾಗ ಹೋಗ್ತದೆ ಮೆಮರಿ. ಹಾಗಾಗಿ ನನಗೆ ಅಂದರೆ ಸ್ನಾನ ಮಾಡಿದ ಮೇಲೇ
ಅಡಿಗೆ ಮಾಡ್ಲಿಕ್ಕೆ ಇಷ್ಟ.
ಅಲ್ಲ, ಈ ಥರ ಅಂದರೆ ಇದು ದೇವರ ಸ್ಟ್ಯಾಂಡಲ್ಲಿ ಇರುತ್ತಲ್ಲ, ಹಾಗಾಗಿ ಕೆಲವೊಮ್ಮೆ ಸ್ಟಿಕ್ಕರ್ ಎಲ್ಲ ಎಂತ ಇರಲ್ಲ, ಗಡಿಬಿಡಿಯಲ್ಲಿ ಗೊತ್ತಾಗಲ್ಲ.
ಹ್ಮ್. ಇದು ನಾನು ಇದು ಬನಾನಾ ಚಿಪ್ಸ್ ಹಳದಿಂದ ತಂದೆ. ಇದು ನೋಡ ಮಸಾಲ ಕೆಂಪು.
ಮಸಾಲ ಇನ್ನೊಂದು ಬರುತ್ತೆ, ಅದು ನನಗೆ ತುಂಬ ಇಷ್ಟ. ಇದು ಸ್ವೀಟ್ ಇದೆ, ಚೆನ್ನಾಗಿಲ್ಲ ಅದು.
ನಾನು ಸ್ವಲ್ಪ ಕೂದಲು ಕಟ್ ಮಾಡಿದ್ದೇನೆ, ಗೊತ್ತಾಗ್ತದಾ?
ವಿಷಯ ಏನಂದ್ರೆ, ಅವರು ಮಂಗಳದೇವಿಯಲ್ಲಿರುವಾಗ ಒಂದು ಸೆಲೂನಿಗೆ ಹೋಗ್ತಾ ಇದ್ರು, ಅವರು ಕರೆಕ್ಟ್ ಕಟ್ ಮಾಡ್ತಾ ಇದ್ರಂತೆ. ಯಾಕಂದ್ರೆ ಇವರಿಗೆ ನಾರ್ಮಲ್ ಎಲ್ಲ ಅಂದ್ರೆ ಎಲ್ರಿಗೂ ಗೊತ್ತಾಗಲ್ಲ ಕರೆಕ್ಟ್ ಕಟ್ ಮಾಡ್ಲಿಕ್ಕೆ.
ಅದು ಸ್ವಲ್ಪ ಕಷ್ಟ. ಫುಲ್ ಕರ್ಲಿ ಹೇರ್ ಇದ್ದವರಿಗೆ ಅದನ್ನು ಸೇಮ್ ಶೇಪಲ್ಲಿ ಟ್ರಿಮ್ ಮಾಡೋದು ತುಂಬ ಕಷ್ಟ. ಯಾಕಂದ್ರೆ ಕೂದಲು ಸುತ್ತ ಸುತ್ತಕೊಂಡಿರ್ತದಲ್ಲ, ಹಾಗಾಗಿ ಎಲ್ಲ ನೋಡ್ಕೊಂಡು ಕಟ್ ಮಾಡಬೇಕಾಗ್ತದೆ. ಕೆಲವರು ಗೊತ್ತಿದೆ ಅಂತ ಹೇಳಿ ಒಟ್ಟರೆ ಪಟ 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 ಮಾಡಿರ್ತಾರೆ,
ಇವತ್ತು ಹಾಗೇನೆ ಆಯ್ತು. ಇವತ್ತು ಹೋದ್ರಂತೆ, ಅಲ್ಲಿ ಹೋಗಿ ಗೊತ್ತಿದೆ ಅಂತ ಹೇಳಿ ಕಟ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರಂತೆ. ಅವ್ರಿಗೆ ಭಯ ಆಯ್ತಂತೆ, ಅದಕ್ಕೆ ಬೇಡ ಸಾಕು ಸ್ಟಾಪ್.
ಸಾಕು ಸಾಕು ಅಂತ ಹೇಳಿದ್ದಾರೆ.
ಅದಕ್ಕೆ ನಾವು ಅದೊಂದು ಕಷ್ಟ. ಇವಾಗ ಇನ್ನು ಇಲ್ಲಿ ಸೆಟ್ ಆಗ್ಬೇಕು ಯಾರಾದರೂ. ಹಾಗೆ ಇನ್ನು ಸ್ವಲ್ಪ 2 ಮಂತ್ ಪ್ರೋಗ್ರಾಮ್ ಸೀಸನ್ ಇರಲ್ಲ, ಹಾಗಾಗಿ ಸ್ವಲ್ಪ ಕೂದಲೆಲ್ಲ ಚಿಕ್ಕದಿರಲಿ ಅಂತ.
ಇನ್ನು ಸೀಸನ್ ಟೈಮ್ ಆಗುವಾಗ ಕರೆಕ್ಟ್ ಆಗ್ತದೆ.
ಎಸ್, ಇವತ್ತು ಊಟ ಎಲ್ಲ ಮಧ್ಯಾಹ್ನ 1 ಗಂಟೆಗೆ ಆಗಿದೆ. ನಾನು ಆವಾಗ ಒಂದು ಟೀ ಕುಡಿದು ಸ್ವಲ್ಪ ಮಿಕ್ಸರ್ ತಿಂದೆ, ನನಗೆ ಬೇಡ, ಇವರೆಂತ ತಿಂದಿಲ್ಲ. ಇನ್ನು ಊಟ ಮಾಡೋ ತನಕ ಈ ಥರದ್ದು ಕುರ್ಕುರು ತಿಂಡಿ ಹೇಳ್ತಾರಲ್ಲ,
ಕುರ್ಕುರೆ.
ಇಂಥದ್ದೆಲ್ಲ ತಿಂಡಿ ಎಲ್ಲ ತಿಂತಾ ಇರೋದು ಜಾಸ್ತಿ ಅವರು. ಇಲ್ಲಿ ಚಿಕ್ಕ ಮಕ್ಕಳಿಗೆ ಯಾವ ಥರ ತಿಂಡಿ ಎಲ್ಲ ಇಷ್ಟ ಅಲ್ಲ, ಆ ಥರ ಅವರು ಸ್ವಲ್ಪ.
ನಾವು ಎಷ್ಟೇ ದೊಡ್ಡವರಾದರೂ ಚಿಕ್ಕವರಾಗಿರ್ಬೇಕಂತೆ.
ಹಾಗೆ ಇವಾಗ ಪದಾರ್ಥ ರೆಡಿ ಮಾಡ್ಬೇಕಂದ್ರೆ ಮಧ್ಯಾಹ್ನಕ್ಕಿತ್ತು, ಇವಾಗ ಒಂದು ಪಲ್ಯ ರೆಡಿ ಮಾಡಬೇಕು.
ಚೆನ್ನಾಗಿ ಹಚ್ಚಿರಿ, ಸಣ್ಣ ಸಣ್ಣದಾಗಿ ಹಚ್ಚಿರಿ.
ಎಸ್, ಇವಾಗ ಅಲಸಂದೆದೊಂದು ಪಲ್ಯ ಮಾಡುವ ಅಂತ.
ಅದ್ಯಾಕೆ ಎಸ್ ಅಂತ ಹೇಳುದು?
ಅದೊಂದು ಸ್ಟಾರ್ಟಿಂಗ್ ಅಲ್ಲಿ ಬರುತ್ತೆ, ಯಾರೋ ಹೇಳಿದ್ರು ಲಾಸ್ಟ್ ಟೈಮ್, ಎಷ್ಟು ಸಲ ಎಸ್ ಹೇಳ್ತೀಯ ಅಂತ.
ಅದು ಯಾಕೆ ಗೊತ್ತುಂಟ? ನನ್ನ ಹೆಸರು ಸಂದೇಶ ಅಲ್ಲ, ಎಸ್ ಇಂದ ಸ್ಟಾರ್ಟ್ ಆಗ್ತದೆ. ಅಷ್ಟು ಪ್ರೀತಿ, ಎಸ್ ಎಸ್ ಅಂತ.
ಕರೆಕ್ಟ್.
ಪರವಾಗಿಲ್ಲ, ಪ್ರೀತಿ ಮನಸ್ಸಲ್ಲಿದ್ರೆ ಸಾಕು.
ಆಕ್ಚುಲಿ ಅದಲ್ಲ, ಆದ್ರೆ ಒಪ್ಕೊಳ್ಬೇಕು ಅದೇ. ಅಂದ್ರೆ ಮಧ್ಯಾಹ್ನ ಅಲಸಂದೆ ಕಟ್ ಮಾಡ್ತಾ ಇದ್ದೆ, ಪದಾರ್ಥ ಬೇರೆ ಇತ್ತು ಮಧ್ಯಾಹ್ನಕ್ಕೆ, ನಿನ್ನೆದು ಚಿಕನ್ ಇತ್ತು. ಹಾಗೆ ಅರ್ಧ ಕಟ್ ಮಾಡ್ತಾ ಇರುವಾಗ ಪಾಪ ಇದ್ಲು, ಇವರು ಕೂಡ ಇರ್ಲಿಲ್ಲ, ಇವರಿಗೆ ಕೆಲಸ ಇತ್ತು ಮಧ್ಯಾಹ್ನ ತನಕ. ಹಾಗೆ ಇದನ್ನು ಫುಲ್ ಕಟ್ ಮಾಡಿ ಇಟ್ಟಿದ್ದೇನೆ. ಇವಾಗ ಇದೆಲ್ಲ ಬೇಗ ಆಗುತ್ತೆ. ಈ ಗ್ರೇವಿ ಟೈಪ್ ಎಲ್ಲ ಇದ್ರೆ ನಾವು ಅಂದ್ರೆ ಮಧ್ಯಾಹ್ನ ಮಾಡಿದ್ರು ಸಂಜೆಗೆ ಆಗುತ್ತೆ. ಹಾಗೆ ಮತ್ತೆ ನಾವು ಸಂಜೆಗೆ ಚಪಾತಿ ಎಲ್ಲ ತಿನ್ನಲ್ಲ, ರೈಸೇ ತಿನ್ನೋದು. ಪಾಪ ಕೆಲವರಿಗೆ ಸಂಜೆಗೂ ಚಪಾತಿ ಆ ಥರ ತಿಂತಾರೆ, ಅಂದ್ರೆ ಎರಡೆರಡು ಅಡಿಗೆ ಆ ಥರ ಮಾಡ್ಲಿಕ್ಕಿರುತ್ತೆ ಅನ್ಸುತ್ತೆ ಅಲ್ಲ.
ಚಪಾತಿ ಅಥವಾ ಮುದ್ದೆ ಆ ಥರ.
ಚಪಾತಿ ಕೆಲವೊಮ್ಮೆ ಹೀಟ್ ಜಾಸ್ತಿ ಆಗ್ತದೆ.
ಹೀಟ್ ಮತ್ತೆ ಮಾಡ್ಬೇಕಲ್ಲ ಸಂಜೆ ವಾಪಸ್. ಒಮ್ಮೆ ಕಿಚನ್ಗೆ ಬನ್ನಿ ನೋಡಿ, ಇದು ಗೊತ್ತಿರ್ಬೋದು. ಇದು ಒಮ್ಮೆ ಬೆಳಗ್ಗೆದು ಒಂದು ರೌಂಡು ಎಲ್ಲ ತೊಳೆದು ಒಣಗಿಸಿ ಸೆಟ್ ಮಾಡಿ ಇಟ್ಟೆ. ಇದು ಮಧ್ಯಾಹ್ನದ್ದು, ಇವಾಗ ಇದನ್ನು ವಾಪಸ್ ಸೆಟ್ ಮಾಡಬೇಕು. ಇನ್ನು ಇವಾಗ ಅಡಿಗೆ ಆಗುತ್ತಲ್ಲ, ಈಗ ವಾಪಸ್ ಅಂದ್ರೆ ಸೇಮ್ ರುಟೀನ್ ಅಲ್ಲ ಅದು. ದಿವಸದಲ್ಲಿ ಒಂದ್ಸಲ ಆದ್ರೆ ಓಕೆ, ಅದು ಪದೇ ಪದೇ ಆಗುವಾಗ ಅಂದ್ರೆ ಪಾಪ ಇದ್ದಾಳಲ್ಲ, ಹಾಗಾಗಿ ಸ್ವಲ್ಪ ಅದಕ್ಕೆ. ಇಲ್ಲಾಂದ್ರೂ ನಾವು ಮಧ್ಯಾಹ್ನ ಮತ್ತೆ ರಾತ್ರಿ ಸೇಮ್, ಅಂದ್ರೆ ಮೀನ್ ಸಾರೆಲ್ಲ ಇದ್ರೆ ನನ್ಗಂತೂ ಬೇರೆ ಯಾವುದು ಇಷ್ಟ ಆಗಲ್ಲ. ಸೊ ಮಧ್ಯಾಹ್ನ ರೈಸ್ ಮಾಡಿದ್ರೆ ಮಧ್ಯಾಹ್ನಕ್ಕೆ ರಾತ್ರಿ ಅದೇ. ಇವತ್ತಂದ್ರೆ ನಿನ್ನೆದು ಚಿಕನ್ ಇತ್ತು, ಅದು ಮಧ್ಯಾಹ್ನಕ್ಕಾಯ್ತು. ಸಂಜೆಗೆ ಇವಾಗ ಇದು ಪಲ್ಯ, ಅದಕ್ಕೆ ಸೈಡಿಗೆ ಏನಾದರೂ ಬೇಕಂದ್ರೆ ಆಮ್ಲೆಟ್ ಆ ಥರ ಎಲ್ಲ ಅದು ಮಾಡ್ಬೇಕು. ಆಮ್ಲೆಟ್, ಅದು ಆಮ್ಲೆಟ್ ಇದ್ದು ಡಿಪಾರ್ಟ್ಮೆಂಟ್ ಅವರದ್ದು, ಯಾಕಂದ್ರೆ ಸೂಪರ್ ಮಾಡ್ತಾರೆ ಅವ್ರು ಆಮ್ಲೆಟ್.
ನಾನು ಆಮ್ಲೆಟ್ ಸ್ಪೆಷಲ್, ನಮ್ಮದು 30 ವರ್ಷ ಎಕ್ಸ್ಪೀರಿಯನ್ಸ್ ಇದೆ, ಆಮ್ಲೆಟ್ ಶಾಪ್ ಇತ್ತು.
ಅಲ್ಲ ಶಾಪಿಂಗ್ ಮಾರ
ಈಗ ಅದು ಮಳೆಗಾಲಕ್ಕೆ ಸ್ವಲ್ಪ ನಿಲ್ಲಿಸಿದ್ದೇವೆ, ಅದು ಮಳೆಗೆ ಸ್ವಲ್ಪ ಕಷ್ಟ ಆಗ್ತದೆ.
ಎಲ್ಲ ಅವ್ರು ನಾಡ್ದಿನ ಮಳೆ ಸ್ಟಾರ್ಟ್ ಆಗುತ್ತಲ್ಲ, ಹಾಗೆ ಸ್ಟಾರ್ಟ್ ಮಾಡ್ತಾರಂತೆ.
ಹಾಗೆ
ಯಾರಾದ್ರೂ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿ ಆಮ್ಲೆಟ್.
ಪಾರ್ಸೆಲ್ ಕೂಡ ಇದೆ ನಮ್ಮದು, ಹೋಮ್ ಡೆಲಿವರಿ ಎಲ್ಲ ಇದೆ ಆಮ್ಲೆಟ್. ಇಲ್ಲಿ ನಮ್ಮ ಏರಿಯಾದಲ್ಲಿರುವ ಎಲ್ಲ ಫ್ಲ್ಯಾಟ್ಗೆ ಆಮ್ಲೆಟ್ ನಮ್ಮದೇ, ಹೋಮ್ ಡೆಲಿವರಿ ನಮ್ಮದು.
ಅವರಂದ್ರೆ ಸಂಜೆ ಹೊತ್ತು ಜಾಸ್ತಿ ಹೊರಗಡೆ ಹೋದ್ರೆ ಆಮ್ಲೆಟ್ ಎಲ್ಲ ತಿನ್ನೋದು ಜಾಸ್ತಿ, ಹಾಗೆ ತಿಂದು ತಿಂದು ಅದು ಸ್ವಲ್ಪ ಎಕ್ಸ್ಪರ್ಟ್ ಇದ್ದಾರೆ. ನನ್ನ ಆಮ್ಲೆಟ್ ಸ್ವಲ್ಪ ಎಂತ ಹೇಳ್ತಾರೆ ಅದನ್ನು ಮಿಕ್ಸ್ ಎಲ್ಲ ಕರೆಕ್ಟ್ ಮಾಡ್ಬೇಕಲ್ಲ,
ಇಲ್ಲಾಂದ್ರೆ ಉಪ್ಪು, ಅಲ್ಲಲ್ಲಿ ಉಪ್ಪು ಮತ್ತೆ ಇದೆಲ್ಲ ಒಟ್ರಾಶಿ ಇರ್ತದೆ.
ಆ ಥರ ಇರುತ್ತೆ. ಸೊ
ಒಟ್ರಾಶಿ ಮಾಡ್ತಾಳೆ ಅವಳು ಆಮ್ಲೆಟ್.
ಹಾಗಾಗಿ ಅದೆಲ್ಲ ಅವರಿಗೆ ಅದೆಲ್ಲ ಈಸಿ ಕೆಲಸ ಅಲ್ಲ,
ಈಸಿ ಆಮ್ಲೆಟ್ ಮಾಡ್ಲಿಕ್ಕೆ ಎಷ್ಟು ಕಷ್ಟ ಇದೆ.
ಎಂತ ಕಷ್ಟ ಇದೆ. ಹಾಗೆ ಇವರಿಗೆ ಒಂದು ಚಾಲೆಂಜ್ ಇದೆ, ಅದು ನೆಕ್ಸ್ಟ್ ಯಾವ್ದಾದ್ರು ಒಂದು ಲಾಗ್ ಬರುತ್ತೆ ಅಂದ್ರೆ ಅವರೇ ಕಲಿತು ಅವರೇ ಐಟಮ್ ತಂದ, ಹೇಗೋ ಐಟಮ್ ಅವರೇ ತರೋದು, ಅದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅದೆಲ್ಲ ಪ್ರಿಪೇರ್ ಮಾಡಿ ಆ ಥರ ಒಂದು ಚಾಲೆಂಜ್ ಇದೆ ಅವರಿಗೆ. ನೋಡುವ ಯಾವಾಗ ಮಾಡ್ತಾರೆ.
ಕಂಟೆಂಟ್ ಕಂಟೆಂಟ್
ಕಂಟೆಂಟ್ ಅಲ್ಲ, ಅದು ನನ್ಗೆ ಇಷ್ಟ ಆಗ್ಬೇಕು, ನಂಗೆ ಇಷ್ಟ ಅದು. ಒಂದ್ ದಿವಸ ಆ ಥರ ಬ್ರೇಕ್ಫಾಸ್ಟ್ ಲಂಚ್ ಎಲ್ಲ ಅವರೇ ಪ್ರಿಪೇರ್ ಮಾಡಬೇಕು ಅಂತ. ನೋಡುವ ಯಾವಾಗ.
ದೇವರ ದಯವೇ ಜ್ಞಾನದ ಆರಂಭ.
ಪ್ರೆಗ್ನೆನ್ಸಿಯಲ್ಲಿ ಅದೊಂದು ಚಾನ್ಸ್ ಇತ್ತು ನನಗೆ, ಯಾಕಂದ್ರೆ ಬ್ರೇಕ್ಫಾಸ್ಟ್ಗೆ ಅಂದ್ರೆ ಕೆಲವೊಂದು ಅವ್ರು ಮಾಡ್ತಾ ಇದ್ರು, ಆಮೇಲೆ ಪಲ್ಯ ಆ ಥರ ಎಲ್ಲ ಅವ್ರು ಮಾಡ್ತಾ ಇದ್ರು. ಹಾಗೆ ಇವಾಗ ನೋಡುವ.
ನೋಡುವ ಮತ್ತೆ ಯಾವಾಗ ಮಗುಗೆ ಒಂದೆರಡು ವರ್ಷ ಆಗಲಿ.
ಅದರ ಅರ್ಥ ತಿಳ್ಕೊಳ್ಳಿ.
ಈಗ ರೆಡಿ ಮಾಡುವ, ಇನ್ನು ಲೇಟ್ ಮಾಡುದು ಬೇಡ.
ಇಲ್ಲಿ ನೋಡಿ, ಅವರೇ ಅವಾಂತರ ಮಾಡಿದ್ರು. ಅಂದರೆ ಇದರಲ್ಲಿ ಟ್ರೇ ಇದೆ. ಸೊ ನಾನು ಇಲ್ಲಿ ಇಡುವಾಗ ಫಸ್ಟ್ ಟ್ರೇದು ನೀರು ಚೆಲ್ಲಿ ಆಮೇಲೆ ಈ ಸೈಡ್ ತಂದಿರ್ತೇನೆ. ಯಾಕಂದರೆ ಇಲ್ಲಿ ನೋಡ್ಬೋದು ಚಿಕನ್ ಸ್ವಲ್ಪ ಸ್ಪೇಸ್ ಎಲ್ಲ ಕಮ್ಮಿ ಅಲ್ಲ, ಹಾಗಾಗಿ ಅಡುಗೆ ಮಾಡುವಾಗ, ಸಾರಿ, ಕಿಚನಲ್ಲಿ ಸ್ಪೇಸ್ ಕಮ್ಮಿ ಅಲ್ಲ, ಹಾಗಾಗಿ ಇಲ್ಲಿ ಅಡುಗೆ ಮಾಡುವಾಗ ಅದೆಲ್ಲ ಇಲ್ಲಿ ಪಾತ್ರೆಗೆಲ್ಲ ಹರಡ್ತದೆ. ಸೊ ನಾನು ಅನ್ಪುನಿ ಎಂತ ಹೇಳ್ತಾರೆ ಅದಕ್ಕೆ, ಪಾತ್ರೆಗೆಲ್ಲ ಆಯಿಲ್ ಅದೆಲ್ಲ ಮಸಾಲ ಹಾಕುವಾಗ ಚೆಲ್ತದಲ್ಲ, ಅದಕ್ಕೆ ನಾನು ಫಸ್ಟ್ ಅದನ್ನು ಅಲ್ಲಿಗೆ ಶಿಫ್ಟ್ ಮಾಡುದು.
ಪಾತ್ರೆಗೆಲ್ಲ ಚೆಲ್ತದೆ.
ಇವಾಗ ಇವರು ಮಾಡಿದ್ರಾ, ಸೊ ಅದು ನೀರು ಇತ್ತು ಅದರಲ್ಲಿ, ಅದು ಫುಲ್ ಚೆಲ್ತು ಇಲ್ಲಿ. ಇಲ್ಲಿ ಬೆಡ್ಶೀಟ್ ಕೂಡ ಅಷ್ಟೇ, ಇವತ್ತು ಬೆಡ್ಶೀಟ್ ನಾನು ವಾಶಿಗೆ ಹಾಕಿದ್ದೆ, ಬಟ್ ಮೇಲೆ ಹಾಕಬೇಕು, ಅಲ್ಲಿ ಶೀಟ್ ಎಲ್ಲ ಇಲ್ಲ. ಡ್ರೈ ಮಾಡಲಿಕ್ಕೆ ಹಾಕುವ ಅಂತ ಹೋಗುವಾಗ ಮಳೆ ಸ್ವಲ್ಪ ಸ್ವಲ್ಪ ಸ್ಟಾರ್ಟ್ ಆಯಿತು. ಸೊ ಸುಮ್ಮನೆ ಒದ್ದೆ ಆಗೋದು ಬೇಡ ಅಂತ ಇಲ್ಲೇ ಇಟ್ಟಿದ್ದೇವೆ. ಇನ್ನು ರಾತ್ರಿ ಫ್ಯಾನಿಗೆ ಒಣಗಿಸ್ಬೇಕು ಸ್ವಲ್ಪ, ಮತ್ತೆ ನಾಳೆ ಬೆಳಗ್ಗೆ ಬೇಗ ಹಾಕಿದರೆ ಒಣಗ್ತದೆ. ಇಲ್ಲಿ ಇವಾಗ ಪದಾರ್ಥಕ್ಕೆ ರೆಡಿ ಮಾಡುವಾಗ ಪಾಪು ಅಳ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ಲು, ಅಂದರೆ ನಿದ್ದೆಯಿಂದ ಎದ್ಲವಳು. ಹಾಗಾಗಿ ನೋಡುವ ಅಂತ ಹೋದೆ. ಇವಳು ಅಂದರೆ ನಿದ್ದೆ ಮಾಡುವ ಹಾಗೆ ಇಲ್ಲ, ಹಾಗಾಗಿ ಇವಾಗ ಕರ್ಕೊಂಡು ಹೋಗಬೇಕು. ಇನ್ನು ಮೊನ್ನೆ ಸೂಪರ್ ಬಾಟಮ್ಸ್ ಬಗ್ಗೆ ರಿವ್ಯೂ ಕೇಳಿದರು. ಸೂಪರ್ ಬಾಟಮ್ಸ್ ಅಂದರೆ ನನಗೆ ಅಷ್ಟೇನು ಅಂದರೆ ತುಂಬ ಹೊತ್ತು ಒಂದು ಯೂರಿನ್ ಪಾಸ್ ಆದರೆ ಫುಲ್ ಒದ್ದೆ ಆಗುತ್ತೆ ಹೊರಗಡೆ ಇದ್ದು ಕೂಡ. ಈ ಪ್ಲಾಸ್ಟಿಕ್ ಅಂದರೆ ಪ್ಯಾಂಪರ್ಸ್ ಎಲ್ಲ ಸ್ವಲ್ಪ ಪ್ಲಾಸ್ಟಿಕ್ ಅಲ್ಲ, ಅದಕ್ಕೆ ಕಂಪೇರ್ ಮಾಡಿದರೆ ಪರವಾಗಿಲ್ಲ, 1-1.5 ಗಂಟೆ ಅಷ್ಟೇ ಇಡ್ಬೋದು. ಹಾಗಾಗಿ ಒಂದು ಯೂರಿನ್ ಪಾಸ್ ಆದರೆ ಒದ್ದೆ ಆಗುತ್ತೆ ಅಂತ ಹೇಳ್ಬೋದು. ಒಂದು 2-3 ಇದ್ದರೆ ಡೇ ಟೈಮಲ್ಲಿ ಮ್ಯಾನೇಜ್ ಮಾಡ್ಬೋದು. ಸೊ ನಾನು ಆರ್ಡ್ರ್ ಮಾಡಿದ್ರಲ್ಲಿ 7 ಬಂದಿತ್ತು. ನಾನು ನೋಡುವ ಲಿಂಕ್ ಹಾಕ್ತೀನಿ.
ಸ್ಟೀಲ್ ಪಾತ್ರೆಯಲ್ಲಿ ಜಾಸ್ತಿ ಈ ಥರ ಆಯಿಲ್ ಎಲ್ಲ ಇದಾಗುತ್ತೆ ಅನ್ಸುತ್ತೆ ನೋಡಿ, ಪಟ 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 ಅಂತ.
ಛಟ್ ಪಟ್ ಸಟ್ ಪಟ್ ಡುಡುಮ್ ಚಟಪಟ ಚಟಪಟ.
ಒಂದು ಎಷ್ಟು ಸಲ ಬಿಸಿಲಾಗಿದೆ ಅಂದರೆ ಸ್ವಲ್ಪ ಆಯಿಲ್ ಇದಾದರೂ ಭಯ ಆಗುತ್ತೆ. ನೋಡಿ, ಇವಾಗಷ್ಟೇ ಫ್ರೆಶ್ ಅಪ್ ಆಗಿ ಬಂದರೂ ಕೂಡ ಫುಲ್ ಬೆವರಿ ಆಯಿತು. ಈ ಥರ ಕುಂಕುಮ ಎಲ್ಲ ಇಟ್ಟರು ಅದು ಸ್ವಲ್ಪ ಹೊತ್ತಲ್ಲಿ ಇರಲ್ಲ, ಯಾಕಂದರೆ ತುಂಬ ಸೆಕೆ, ಮಳೆ ಇದ್ದು ಸ್ಟಾರ್ಟ್ ಆದರೂ ಕೂಡ ಅಷ್ಟೇ ವಿಷಯ. ಸುಮ್ಮನೆ ಫ್ರೆಶ್ ಅಪ್ ಆದಮೇಲೆ ಅಡುಗೆ ಎಲ್ಲ ಮಾಡುದಂದರೆ ಇವಾಗ ಸೆಕೆಗೆ ಅಂತೂ ತುಂಬ ಕಷ್ಟ.
ಮತ್ತೆ ಇದು ನೋಡಿ, ಇಷ್ಟು ನಿನ್ನೆ ಅತ್ತೆ ಮಾವ ಎಲ್ಲ ಬಂದಿದ್ರು. ನಿನ್ನೆ ಲಾಗ್ ಮಾಡ್ಲಿಕ್ಕೆ ಆಗಿಲ್ಲ. ಲಾಗ್ ಅಂದ್ರೆ ನಮ್ದು ಇನ್ನೊಂದು ತುಳು ಚಾನಲ್ ಓಪನ್ ಮಾಡಿದ್ದೇವೆ, ಜೋಡಿ ಪಾಕಿಲ್ ಅಂತ. ಅಂದ್ರೆ ತುಳು ಲಾಗರ್ ವ್ಯೂವರ್ಸ್ ಇದ್ದಾರಲ್ಲ, ಸೊ ಅವರಿಗೋಸ್ಕರ ಅಂತ. ಸೊ ಹಾಗಾಗಿ ಆ ವ್ಲಾಗ್ ಅದರಲ್ಲಿದೆ, ಆ ಚಾನಲ್ ಅಲ್ಲಿ ಇದೆ. ನಿನ್ನೆ ಸುಕ್ಕ ಮಾಡಿದ್ದೆ, ಚಿಕನ್ ಸುಕ್ಕ. ಅದರಲ್ಲಿ ಮಾತಾಡ್ತಾ ಮಾತಾಡ್ತಾ ನನಗೆ ಗ್ಯಾಸ್ ಆನ್ ಇಟ್ಟದೆ ನೆನಪಿಲ್ಲ. ಸೊ ತೆಂಗಿನಕಾಯಿ ಎಲ್ಲ ಈ ತರ ಆಗಿದೆ. ನಿನ್ನೆ ಅದಕ್ಕೆ ಹಾಕ್ಲಿಕ್ಕೆ ಹೋಗಿಲ್ಲ, ಯಾಕಂದ್ರೆ ಚಿಕನ್ ಅಲ್ಲ, ಫುಲ್ ಹಾಳಾದ್ರೆ ಅಂತ. ಸೊ ಅದನ್ನು ನಮಗೆ ಬಿಸಾಡ್ಲಿಕ್ಕೆ ಮನ್ಸು ಬರ್ಲಿಲ್ಲ, ಇಷ್ಟು ಇದೆಯಲ್ಲ ಕೋಕೋನಟ್ ತುರಿ. ಸೊ ಇವತ್ತು ಇನ್ನು ಸ್ವಲ್ಪ ಸ್ವಲ್ಪ ಹಾಕಿದ್ರೆ ಅದು ಅಲ್ಲಿಗೆ ಅಡ್ಜಸ್ಟ್ ಆಗುತ್ತೆ ಅಂತ ತೆಗ್ದಿಟ್ಟಿದ್ದೇನೆ ನೋಡಿ. ಇವಾಗ ಪಲ್ಯಕ್ಕೆ ಇದನ್ನೇ ಅಡ್ಜಸ್ಟ್ ಮಾಡ್ಬೇಕು. ಸುಮ್ಮನೆ ಕಾಸ್ಟ್ಲಿ, ತೆಂಗಿನಕಾಯಿಗಳು ಕಾಸ್ಟ್ಲಿ ಅಲ್ಲ, ವೇಸ್ಟ್ ಮಾಡಬಾರ್ದು ಯಾವ್ದು ಕೂಡ. ಇದು ನಂಗೆ ಸ್ವಲ್ಪ ಎತ್ತರ ಆಯ್ತು, ಇಲ್ಲಿ ಆಪ್ಷನ್ ಇಲ್ಲ ಅಂತೆ ಕೆಳಗಡೆ ಇಡ್ಲಿಕ್ಕೆ.
ಇವಳು ಕುಂಟಿ.
ಕುಂಟಿ ಅಲ್ಲ, ಅದನ್ನು ಎತ್ತರ ಇಟ್ಟಿದ್ದಾರೆ, ನಾನು ಕರೆಕ್ಟ್ ಇದ್ದೇನೆ ಹೈಟ್. ಇದು ಸ್ವಲ್ಪ ಚಿಕ್ಕದಾಯ್ತು ಅನ್ಸುತ್ತಲ್ಲ, ಪಾತ್ರೆ ಸ್ವಲ್ಪ ಚಿಕ್ಕದಾಯ್ತಾ ಅಂತ.
ಮಲ್ಲೆತ್ತನದಚ್ಚ.
ಮಲ್ಲ ಉಂಟು, ಬಟ್ ಯಾನ್ ಪಾಡ್ದಾನೆ.
ಅವಸರವೇ ಅಪಘಾತಕ್ಕೆ ಕಾರಣ.
ಅವಸರ ಎಂತ ಇಲ್ಲ, ಇಲ್ಲಿ ರೆಡಿ ಮಾಡುವಾಗ ಪಾಪು ಇದ್ಲಲ್ಲ, ಅದು ಮೈಂಡ್ ಆ ಕಡೆ ಹೋಯ್ತಾ. ಇದು ಪರವಾಗಿಲ್ಲ, ಇದು ಬೇಯ್ತದೆ, ಏನಾಗಲ್ಲ ಇವಾಗಕ್ಕೆ ಅಷ್ಟೇ ಅಲ್ಲ. ಏನಿಲ್ಲ, ಇದೆಲ್ಲ ಸಿಂಪಲ್ ಆಗಿ ಮಾಡ್ಬೋದು. ಉಪ್ಪು. ಇಲ್ಲಿ ಪಾಪನ ಇಟ್ಕೊಂಡಿದ್ದಾರೆ, ಅವಳು ನೋಡ್ತಾ ಇದ್ದಾಳೆ ಎಂತ ಮಾಡ್ತಾ ಇದ್ದಾರೆ ಅಂತ. ಫುಲ್ಲು ಅವಳಿಗಂದ್ರೆ ಈ ತರ ಸಂಜೆ ಹೊತ್ತು ಅಂದ್ರೆ ಕತ್ಲಿರುತ್ತಲ್ಲ ರೂಮಲ್ಲಿ ಮಲಗಿದ್ರೆ, ಡಿಮ್ ಲೈಟ್ ಎಲ್ಲ ಹಾಕಿರ್ತೇವೆ. ಸೊ ಸಡನ್ ಎಚ್ಚರ ಆದಾಗ ಒಂಥರ ಜೋರು ಅಳ್ತಾಳೆ, ನಾವು ಹೋದಾಗ ಸಮಾಧಾನ ಆಗ್ತಾಳೆ. ಸೊ ಇವಾಗ ಕೈಯಲ್ಲಿದ್ದಾಳೆ, ಖುಷಿ ಆಗ್ತಾ ಇದೆ ಅವಳಿಗೆ. ಅಂದ್ರೆ ಮಲಗಿಸಿದ್ರು ಕೂಡ ನಾವು ಹತ್ರ ಹೋದಾಗ ಅವಳಿಗೆ ಹತ್ರ ಇರ್ಬೇಕು, ನಾವು ಮಾತಾಡ್ತಾ ಖುಷಿ ಆಗುತ್ತೆ ಅವಳಿಗೆ. ಎಸ್, ಕಾಡಿಗೆಲ್ಲ ಬೆಳಗ್ಗೆ ಹಚ್ಚಿದ್ದು ಹೋಗಿದೆ, ಯಾಕಂದ್ರೆ ಸಂಜೆ ಆಗುವಾಗ ಇವಾಗಿನ ಕಾಡಿಗೆ ಅಷ್ಟೇನು ಚೆನ್ನಾಗಿ ಬರಲ್ಲ ಅನ್ಸುತ್ತೆ. ಸ್ವಲ್ಪ ಹೊತ್ತಲ್ಲೇ ಅದು ಅಂದ್ರೆ ಮುಖ ಎಲ್ಲ ಅವಳು ಟಚ್ ಮಾಡ್ತಾ ಇರ್ತಾಳಲ್ಲ, ಸೊ ಹಾಗಾಗಿ ಇರೋದಿಲ್ಲ.
ಅಮ್ಮ.
ಅಲ್ಲಿ ಕಿಚನಲ್ಲಿ ಫುಲ್ ಸ್ವೆಟ್ ಆಗ್ಲಿಕ್ಕೆ ಸ್ಟಾರ್ಟ್ ಆಯ್ತು. ಇವಳಿಗಂತೂ ತುಂಬ ಅಂದರೆ ತುಂಬ ಬೆವರುತ್ತೆ. ಸ್ವಲ್ಪ ಒಂದು ನಿಮಿಷ ಫ್ಯಾನ್ ಆಫ್ ಮಾಡಿದ್ರು ಅಂತ ಹೇಳ್ತಾರೆ, ಶೆಕೆ, ಅಷ್ಟು ಶೆಕೆ ಅವಳಿಗೆ.
ಸೆಕೆ. ತಲೆಯಲ್ಲಿ ಜಾಸ್ತಿ ಬೆವರು ಮಕ್ಕಳಿಗೆ, ತುಂಬ ಮಕ್ಕಳಿಗೆ ಅದೇ ರೀತಿ.
ಅಂದರೆ ಹೇರ್ ಕೂಡ ಅಷ್ಟೇ, ಇಲ್ಲಿ ಫ್ರಂಟಲ್ಲೆಲ್ಲ ಅಂದರೆ ಹುಟ್ಟಿದಾಗ ತುಂಬ ಹೇರ್ ಇತ್ತು, ಇದಕ್ಕಿಂತ ತುಂಬ ಇತ್ತು, ಎಲ್ಲ ಹೇರ್ ಫಾಲ್ ಎಲ್ಲ ಆಗ್ತಾಯಿದೆ. ಅದು ಕಾಮನ್ ಅಂತೆ, ಅಂದರೆ ಫಸ್ಟಿಗಿದ್ದು ಹೇರ್ ಫಾಲ್ ಎಲ್ಲ ಆಗುತ್ತಂತೆ, ನೋಡಬೇಕು. ಸ್ವಲ್ಪ ಹೇರ್ ಎಲ್ಲ ಕಮ್ಮಿ ಇವಳಿಗೆಲ್ಲ.
ಅಮ್ಮನಿಗೆ ಮತ್ತು ಅಪ್ಪನಿಗೆ ಹೇರ್ ಜಾಸ್ತಿ, ಪಾಪುವಿಗೆ ಈಗ ಕಮ್ಮಿ ಇದೆ, ನೋಡುವ ನೆಕ್ಸ್ಟ್ ಬರ್ಬೋದು.
ಅದೇ ಹುಟ್ಟಿದಾಗ ಇತ್ತು, ಹುಟ್ಟಿದಾಗ ಎಷ್ಟು ಬೇಕು ಅಷ್ಟಿತ್ತು, ಆಮೇಲೆ ಹೇರ್ ಫಾಲ್ ತುಂಬ ಆಯ್ತು ಅವಳಿಗೆ. ಅಂದರೆ ಹೆಣ್ಣು ಪಾಪು ಅಲ್ಲ, ಹುಡುಗಿಯರಿಗೆ ಕೂದಲಂದ್ರೆ ತುಂಬ ಇಂಪಾರ್ಟೆಂಟ್. ಎಸ್, ನಾನಿಲ್ಲಿ ಊಟ ಮಾಡಲಿಕ್ಕೆ ಕೂತೆ, ಗಂಟೆ 8:10 ಆಯಿತು. ಇವರು ಸ್ವಲ್ಪ ಲೇಟ್ ಊಟ ಮಾಡೋದು. ಇಲ್ಲಿ ಒಂದು ಮೊಟ್ಟೆದು ಆಮ್ಲೆಟ್ ಮಾಡಿ ಕೊಟ್ಟಿದ್ದಾರೆ, ಅದಕ್ಕೆ ಅಲಸಂಡೆ ಪಲ್ಯ, ರೈಸ್. ಸೊ ಚೆನ್ನಾಗಾಗುತ್ತೆ.
ಇವತ್ತು ಬೆಳಿಗ್ಗೆ ಬೆಳಿಗ್ಗೆನೆ ಮಳೆ ಶುರುವಾಗಿದೆ. ಎಲ್ಲರಿಗೂ ಗುಡ್ ಮಾರ್ನಿಂಗ್. ನಿನ್ನೆ ವ್ಲಾಗನ್ನು ಇವತ್ತಿಗೆ ಕಂಟಿನ್ಯೂ ಮಾಡ್ತಿದ್ದೇವೆ. ಬೆಳಿಗ್ಗೆ ಬೆಳಿಗ್ಗೆನೆ ಜೋರು ಮಳೆ, ಇಲ್ಲಾಂದರೆ ರಾತ್ರಿ ಮಳೆ ಇರ್ತದೆ, ಬೆಳಿಗ್ಗೆ ಅಷ್ಟು ಇರುವುದಿಲ್ಲ, ಬಿಸಿಲಿರ್ತದೆ. ಇವತ್ತು ಬೆಳಿಗ್ಗೆನೆ ಶುರುವಾಗಿದೆ. Hi, good morning. Ram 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 Ram. ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ನೋಡಿ, ಸ್ಪೆಷಲ್ ಪದಂಗಿ ಮಸಾಲ. ಪದಂಗಿ ಅಂದರೆ ನಮ್ಮದಿಲ್ಲಿ ಹೆಸರುಗಾಳು ಮತ್ತು ಚಾ, ಸಂಪು ಕೂಡ ಹೌದು, ಮತ್ತು ಟೇಸ್ಟ್ ಕೂಡ ಚೆಂದ ಇರ್ತದೆ. ಇಲ್ಲಿ ನೋಡಿ, ಕೂಲು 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 ಕುಡು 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 ಕುಡು. ಕಾಣೆ ಕಾಣೆ ಬರ್ಸೋರು ಅದನ್ನು. ಬೆಳಿಗ್ಗೆ ಬೆಳಿಗ್ಗೆ ಮಳೆ ಇಲ್ಲಿ, ಆದರೆ ಚಂದ ಆಗ್ತದೆ. ಅಂದರೆ ಒಂಥರ ವೆದರ್ ಕೂಡ ಚಂದ ಇದೆ, ಬಿಸಿ ಬಿಸಿ ಚಹಾ ಇದೆ, ಚಂದ ಆಗ್ತದೆ.
ಚೀಪೆ ಉಂಡೆ, ಚೀಪೆ ಉಂಡೆ, ಚೀಪೆ ಉಂಡೆ, ಚೀಪೆ ಉಂಡೆ, ಹ್ಞೂ ಚೀಪೆ ಉಂಡು, ಚೀಪೆ ಇತ್ತನೆ, ಹ್ಞೂ ಚೀಪೆ ಇತ್ತನೆ.
Super combination.
ಮೆಣಸಿಕಾಯಿ ಎಂತ ಹೇಳೋದು ಅದಕ್ಕೆ?
ಮೆಣಸಿಕಾಯಿ ಕುಕ್ಕದ ಚೀಪೆ ಕುಕ್ಕದ ಗಜ್ಜಿ.
ಇವರಿಗೆ ತುಂಬ ಫೇವ್ರೆಟ್, ತುಂಬ ದಿವಸದಿಂದ ಕೇಳ್ತಾ ಇದ್ರು, ನಂಗೆ ಗೊತ್ತಿರಲಿಲ್ಲ, ಯೂಟ್ಯೂಬ್ ನೋಡ್ಕೊಂಡು ಮಾಡಿದೆ.
ಸರಿಯಾಗಿದೆ.
ಸ್ವಲ್ಪ ಖಾರ ಆಗಿದೆ,
ಅದು ರನ್ನಿಂಗಲ್ಲಿ ಕವರ್ ಆಗ್ತದೆ.
ತುಂಬ ಇಷ್ಟ ಅವರಿಗೆ. ಇವತ್ತು ಶುಕ್ರವಾರ, ಹಾಗಾಗಿ ವೆಜ್ಜಿಗೆ ಒಳ್ಳೆ, ನನಗಂದರೆ ಊಟಕ್ಕೆ ಹಾಕ್ಕೊಂಡು ತಿನ್ನಲಿಕ್ಕೆ ಇಷ್ಟ ಆಗಲ್ಲ. ಸೊ ನಾನು ರಸಮಲ್ಲಿ ಊಟ ಮಾಡಿದ್ದು, ಇವರಿಗೆ ಇದು.
ಎಸ್, ಇವಾಗ ಸಂಜೆ ಆಯಿತು. ಹಾಗಾಗಿ ಇವರು ಶುಕ್ರವಾರ ಮನೆಯಲ್ಲೆಲ್ಲ ಇದ್ದಾಗ ಭಜನೆ ಮಾಡ್ತಾರೆ. ನಾನೇನು ಅಂದ್ಕೊಂಡೆ ಅಂದರೆ, ಪಾಪು ಕೂಡ ಮಲ್ಕೊಂಡಿದ್ಲು, ಹಾಗಾಗಿ ಬೇಗ ಸ್ವಲ್ಪ ಫ್ರೆಶ್ ಅಪ್ ಎಲ್ಲ ಆದರೆ ಇವ್ರ ಜೊತೆ ಒಂದೆರಡು ಭಜನೆ ಹಾಡುವ ಅಂತ. ಯಾಕಂದರೆ ಖುಷಿಯಾಗುತ್ತೆ. ಮುಂಚೆ ಇಬ್ಬರು ಒಟ್ಟಿಗೆ ಕೂತ್ಕೊಂಡು ಭಜನೆ ಎಲ್ಲ ಮಾಡ್ತಾಯಿದ್ವಿ. ಪಾಪು ಹೇಗೂ ಎದ್ದರೆ ಹೋಗ್ಬೋದಲ್ಲ ಅಂತ ಇವರು ಎಲ್ಲ ರೆಡಿ ಮಾಡುವಾಗ ನಾನು ಬೇಗ ಹೋಗಿ ಫ್ರೆಶ್ ಅಪ್ ಎಲ್ಲ ಆಗಿ ಬಂದೆ. ಒಂದೆರಡಾದರೂ ಭಜನೆ ಹಾಡುವ ಅಂತ.
ಕಣ್ಣುಗಳೆರಡು ಸಾಲದಮ್ಮ ಲಕ್ಷ್ಮಿ ನಿನ್ನ ನೋಡಲು, ನಾಲಿಗೆ ಹೊರಳಿ ನುಡಿಯದಮ್ಮ ನಿನ್ನ ಗಾನವ ಪಾಡಲು.
ಶರಣಾಗತ ವರದೆ ವರದೇವಿ ಕರುಣ ಸದೆಯೇ, ಶರಣಾಗತ ವರದೆ ವರದೇವಿ ಕರುಣ ಸದೆಯೇ, ಸುರವರ ಪೂಜಿತೆಯೇ ಶರವೀರ ಪುರಾನಿಲಯೇ.
ಎಸ್, ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅದೇ ರೀತಿ ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.